ಮಗುವಿನ ಎಡಗಾಲಿನ ಸೊಂಟಕ್ಕೆ ನೀಡಬೇಕಿದ್ದ ಚುಚ್ಚುಮದ್ದು ನರಕ್ಕೆ ನೀಡಿ ಎಡವಟ್ಟು ಮಾಡಿದ ರಾಘವೇಂದ್ರ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ನರ್ಸ್. ಇವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಮಗುವಿನ ತಂದೆಯಾದ ಗಂಗರಾಜರವರು ಮನವಿ ಸಲ್ಲಿಸಿದರು.
ಜ್ವರ ಬಂದಿರೋದಕ್ಕೆ ಅವರು ಬ್ಲಡ್ ಚೆಕಪ್ ಮಾಡಿಸಿ ಆಮೇಲೆ ಇಂಜೆಕ್ಷನ್ ಮಾಡಿಸಿದ್ರು ನರ್ಸ್ ಹತ್ರ. ನರ್ಸ್ ಏನು ಮಾಡಿದ್ದಾರೆ, ಎರಡು ಡ್ರಾಪು ನರಕ್ಕೆ ಹಾಕಿರು ಇಂಜೆಕ್ಷನ್ನ. ಅದರಿಂದ ಕ ಎಡಗಾಲು ಸ್ವಾಧೀನ ಇಲ್ಲ. ಅದೇ ಜಯರಾಮ್ ಡಾಕ್ಟರ್ ಹತ್ರ ಇನ್ನೊಂದು ದಿನ ಬಂದು, ಮಾರನೇ ದಿನ ಬಂದು ಅಲ್ಲಿ ಮಾ ಇದು ಹೇಳಿದ್ದಕ್ಕೆ ಟ್ರೀಟ್ಮೆಂಟ್ಗೆ ತುಮಕೂರು ಬರ್ಕೊಟ್ರು. ತುಮಕೂರು ಗೌರ್ಮೆಂಟ್ ಹಾಸ್ಪಿಟ್ಲ್ ಬರ್ಕೊಟ್ರು. ಅಲ್ಲಿ ಟ್ರೀಟ್ಮೆಂಟು ನಡೀಲಿಲ್ಲ. ಅದಕ್ಕೆ ನಾವು ಸಿದ್ಧಾರ್ಥ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ವಿ. ಸಿದ್ಧಾರ್ಥ ಹಾಸ್ಪಿಟ್ಲಲ್ಲಿ ಇವಾಗ ಟ್ರೀಟ್ಮೆಂಟ್ ತಗೊತಾ ಇದ್ದೀವಿ. ಈ ಥರ ಎಲ್ಲ ಮಾಡ್ತಿದ್ದಾರೆ. ಮತ್ತು ಏನು ಮಾಡಬೇಕು ಮತ್ತು ಇದು ಮಾಡ್ಬೇಕು.
ನೀವು ಏನು ಕಾಯಿಲೆ ಅಂತ ಅಂತೇಳ್ಬಿಟ್ಟು ಅಲ್ಲಿ ಜಯರಾಮ ಡಾಕ್ಟರ್ ಹಾಸ್ಪಿಟ್ಲಿಗೆ ಬಂದಿರೋದು?
ಜ್ವರ ಅಂತ ಜ್ವರ ಇದೆ ಅಂತ ಹೋಗಿದ್ದಿದ್ದು.
ಹ್ಞೂ
ಅವರು ಜ್ವರಕ್ಕೆ ಏನು ಬೇಕೋ ಅದು ಮೆಡಿಷನ್ ಬರ್ಕೊ ಕೊಟ್ಟರು.
ಹ್ಞೂ
ಬರ್ಕೊ ಕೊಟ್ಟು ನಾವು ತಗೊಂಡೋಗಿ ಮೆಡಿಷನ್ನು ಸಿಸ್ಟ್ರಿಗೆ ಕೊಟ್ಟಾಗ ಈ ಸಿಸ್ಟ್ರು ಈ ಥರ ಮಾಡಿದ್ದಾರೆ.
ಅಂದರೆ ಇಂಜೆಕ್ಷನ್ ಕೊಡೋವರೆಗೂ ಏನೂ ಇರ್ ಸಮಸ್ಯೆ ಇರಲಿಲ್ಲ.
ಜ್ವರ ಬಂದಿತ್ತು, ಇಂಜೆಕ್ಷನ್ ಕೊಡೋವಾಗ ಏನೂ ಪ್ರಾಬ್ಲಮ್ ಇರಲಿಲ್ಲ.
ಹಾಂ.
ಇಂಜೆಕ್ಷನ್ ಕೊಟ್ಟ ಮೇಲೆ ಪ್ರಾಬ್ಲಮ್. ಮತ್ತೆ ಒಂದು ದಿವಸ ಅಲ್ಲಿಗೆ ಬಂದಾಗ ಅವರು ಮಾತ್ರೆ ಕೊಟ್ಟರು, ಏನು ನರ ಹಿಡ್ಕೊಂಡೈತೆ ಸರೋಗುತ್ತೆ ಹೋಗಪ್ಪ ಅಂತಂದು.
ಹ್ಞೂ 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 ಹ್ಞೂ
ಮತ್ತೆ ವಾಪ್ ಮತ್ತೆ ಇನ್ನೊಂದು ದಿವಸ ಹೋದಾಗ ಅವರು ಸಾರ್ವಜನಿಕ ಆಸ್ಪತ್ರೆ ತುಮಕೂರಿಗೆ ಬರ್ಕೊ ಕೊಟ್ಟಿದ್ದರು. ಅಲ್ಲಿ ಯಾಕೋ ಸರಿ ಅನ್ನಿಸ್ಲಿಲ್ಲ. ಆಮೇಲೆ ನಾವು ಸಿದ್ಧಾರ್ಥಗೆ ಹೋದ್ವಿ. ಸಿದ್ಧಾರ್ಥಗೆ ಹೋದಾಗ ಎಡಗಾಲು ಸ್ವಾಧೀನ ಇಲ್ಲವೇ ಇಲ್ಲ.
ಹ್ಞೂ
ಈಗ ಮಾಹಿತಿ ಪ್ರಕಾರ ಎಡಗಾಲು ಸ್ವಾಧೀನ ಬರೋದೇ ಇಲ್ಲ ಅಂತ ಹೇಳ್ತಾರೆ.
ನಿಮ್ಗೆ ಯಾವಾಗ ಅರಿವಾಯ್ತು ಎಡಗಾಲು ಸ್ವಾಧೀನ ಇಲ್ಲ ನಮ್ಮ ಮಗನಿಗೆ ಅಂತ?
ಇಂಜೆಕ್ಷನ್ ಮಾಡಿದ ತಕ್ಷಣವೇ ಜಯರಾಮ್ ಡಾಕ್ಟ್ರ್ ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್ ಮಾಡಿದ ತಕ್ಷಣ ಇಳಿಯೋಕೆ ಆಗಲಿಲ್ಲ.
ಮಗ ಓಡ್ ಇಂಜೆಕ್ಷನ್ ಮಾಡಿದ ತಕ್ಷಣವೇ ಅದು ಅರಿವಾಯಿತು.
ಹ್ಞೂ ಹ್ಞೂ ಹ್ಞೂ
ಬೆಡ್ ಮೇಲಿಂದ ಕೆಳಗೆ ಇಳಿಯೋಕೆ ಆಗಲಿಲ್ಲ. ಅಲ್ಲಿಂದ ಎತ್ಕೊಂಡೋಗಿ ಮ ಆಟೋದಾಗ ಕೂರಿಸ್ಕೊಂಡು ಹೋಗಿ ಮನೆ ಹತ್ರ ಹೋಗಿದ್ವಿ ವಾಪಸ್.
ಈಗ ಇದ್ರ ಬಗ್ಗೆ ಯಾರಿಗೆ ದೂರು ಕೊಟ್ಟಿದ್ರಿ?
ಇವಾಗ ಟಿ ಎಚ್.
ತಾಲ್ಲೂಕು ಆರೋಗ್ಯಾಧಿಕಾರಿ ಟಿ ಎಚ್ ಓಗೆ ದೂರು ಕೊಟ್ಟಿದ್ದೀವಿ ಈ ಥರ ಅವರು.
ಏನಂತ ಹೇಳಿದ್ರು ಅವ್ರೀಗ? ಅವ್ರು ಅದಕ್ಕೆ ಏನಂತ?
ನಮಸ್ತೆ, ನಾನು doctor Srinivas, incharge T H O Madhugiri. Gangaraju Krishnayyanapalya ಅನ್ನೋರು ತನ್ನ ಮಗನಿಗೆ, ಒಂಬತ್ತು ವರ್ಷದ ಮಗನಿಗೆ ರಾಘವೇಂದ್ರ ಹಾಸ್ಪಿಟ್ಲಲ್ಲಿ ಹುಷಾರಿಲ್ಲ ಅಂತ ಕರ್ಕೊಂಡು ಹೋದಾಗ ಇಂಜೆಕ್ಷನ್ ಹಾಕ್ಬಿಟ್ಟು ಆ, ಎಡಗಾಲಿಗೆ ನರಕ್ಕೆ ಇಂಜೆಕ್ಷನ್ ಹಾಕಿದ್ದಾರೆ, ಅದಕ್ಕೆ ಸ್ವಾಧೀನ ಕಳೆದುಕೊಂಡಿದೆ ಎಡಗಾಲು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ತನಿಖೆಗೆ ನಾನು ಡಿ ಎಚ್ ಒ ಸರ್ ಅವರಿಗೆ ಫಾರ್ವರ್ಡ್ ಮಾಡಿಬಿಟ್ಟು ಆದಷ್ಟು ಬೇಗ ನಾಳೆ ಸಂಜೆ ಒಳಗಡೆ ಅವರು ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಶಿಫಾರಸು ಮಾಡ್ತೀನಿ.